Audio Jungle. Audio Jungle.
ಈಶ್ವರಪ್ಪರವರು ಕೂಡ
ಇದು ಐತಿಹಾಸಿಕ ಒಂದು ಸಮಯ, ಐತಿಹಾಸಿಕ ಆ, ಸಮೀಕ್ಷೆ. ಈ ಸಮೀಕ್ಷೆ ಈ ದೇಶದಲ್ಲೇ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಬರೀ ಎಸ್ ಸಿಗಳಿಗೋಸ್ಕರ ಒಂದು ಸಮೀಕ್ಷೆ ನಡೀತಾ ಇದೆ.
ಸಮಯದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹುಮುಖ್ಯವಾಗಿ
ಈ ಸಮೀಕ್ಷೆಗೆ ಈ ತಿಂಗಳು ಐದನೇ ತಾರೀಕು ಈ ತಿಂಗಳು ಐದನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕುವರೆಗೂ ಮನೆ ಮನೆಗೂ ಬಂದು, ಎಸ್ ಸಿಗಳು ಮನೆ ಮನೆಗೂ ಬಂದು ಅವರ ಒಳ ಜಾತಿ, ಒಳ ಮಿ ಒಳ ಜಾತಿಯನ್ನು, ಆ ಎಸ್ ಸಿಲಿ ನೂರ ಒಂದು ಜಾತಿಗಳು ಬರುತ್ತೆ, ಆ ಜಾತಿಯ ಒಳ ಜಾತಿಯನ್ನು ಆ, ಸಮೀಕ್ಷೆ ಮಾಡ್ತಾರೆ.
ಪ್ರಮುಖ ಪಾತ್ರವನ್ನು ವಹಿಸಿದಂತಹ.
ಆಗ ಎಲ್ಲರೂ ಅವರವರ ಜಾತಿಯನ್ನು ನಮೂದಿಸ್ಬೇಕು. ಅವರು ಸರ್ನೇಮ್ಗಳನ್ನ ಈಗ ಸಪೋಸ್ ನಮ್ಮ ಕೊರಮ ಜನಾಂಗ, ಹಾಂ ನಮ್ಮ ಕೊರಮ ಜನಾಂಗದ್ದು ಕೊರಮ ಕೊರಮ ಜನಾಂಗ ಮೈಸೂರು ಭಾಗದಲ್ಲಿ ಕೊರಮ ಶೆಟ್ಟಿ ಅಂತಾರೆ.
ಒಂದು ಆನ್ಲೈನ್ ಅವಶ್ಯಕತೆ ಇದೆ.
ಅವ್ರು ಶೆಟ್ಟಿ ಅಂತ ಕೇಳಿದ್ರೆ ಅದು ಒ ಬಿ ಸಿಗೆ ಹೋಗುತ್ತೆ. ಮತ್ತು ನಾರ್ತಲ್ಲೆಲ್ಲ, ನಾರ್ತ್ ಕರ್ನಾಟಕದಲ್ಲಿ ಭಜಂತ್ರಿಗಳು ಅಂತ ಕರೀತಾರೆ. ಅದು ಸರ್ನೇಮ್ ಆಗುತ್ತೆ, ಅದು ಜಾತಿ ಆಗೋದಿಲ್ಲ.
ಜಾತಿ
ಇವರು ಬರ್ತಿದ್ದಂಗೆ ಯಾರು ಜಾತಿ ನೀವು ಅಂದರೆ ನಾವು ಭಜಂತ್ರಿಗಳು ಅಂತಾರೆ. ಆ ಥರ ಜಾತಿನೇ ಇಲ್ಲ ಎಸ್ ಸಿ ಪಟ್ಟಿಯಲ್ಲಿ, ಆ ಥರ ಜಾತಿನೇ ಇರೋದಿಲ್ಲ.
ಸರ್ ಎಷ್ಟು
ಹಾಗಾಗಿ ಕೊರಮ ಜಾತಿ ಇದ್ದರೆ ಕೊರಮ ಜಾತಿ ಅಂತ ಹೇಳಬೇಕು, ಕೊರಚ ಜಾತಿ ಇದ್ದರೆ ಕೊರಚ ಅಂತ ಹೇಳಬೇಕು.
ಸರ್, ಹದಿನೇ ಹದಿನೇಳು
ಅವರ ಮನೆತನದ್ದು ಜಾತಿಯನ್ನು ಹೇಳ್ಬಾರ್ದು. ಒಂದು ಈ ಐದನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕುವರೆಗೂ ಒಂದು ಸಮೀಕ್ಷೆ ನಡೆಯುತ್ತೆ. ಹತ್ತೊಂಬತ್ತರಿಂದ ಇಪ್ಪತ್ತೊಂದವರೆಗೂ ಆ ಮ- ಮನೆ ಹತ್ರ ಇರ್ತಕ್ಕಂಥ ಎಲ್ಲ ಬೂತ್ಗಳಲ್ಲಿ ಒಂದು ಔಟ್ಲೆಟ್ ತೆಗೆದು ಕುತ್ಕೊಳ್ತಾರೆ ಅಧಿಕಾರಿಗಳು. ಅಲ್ಲಿ ಹೋಗಿ ನಿಮ್ಮ ಮನೆಗೆ ಬರಲಿಲ್ಲ ಅಂದರೆ ನೀವು ಅಲ್ಲಿ ನಮೂದಿಸ್ಬೇಕು. ಆ ಹತ್ತೊಂಬತ್ತನೇ ತಾರೀಕಿಂದ ಮತ್ತೆ ಇಪ್ಪತ್ತ್ಮೂರನೇ ತಾರೀಕುವರೆಗೂ ನಿಮಗೆ ಆನ್ಲೈನಲ್ಲಿ ಸಹ ಅವಕಾಶ ಕೊಟ್ಟಿದ್ದಾರೆ.
ಅವಕಾಶ ಇದೆ.
ಆನ್ಲೈನಲ್ಲಾದರೂ ಅದನ್ನು ಫುಲ್ಫಿಲ್ ಮಾಡಬೇಕು. ಈ ಥರ ಮಾಡಿ ಅವರವ್ರ ಜಾತಿಯನ್ನು ಸುಳ್ಳು, ಮೋಸ, ದಗ, ವಂಚನೆ ಏನೂ ಬೇಡ.
ಓವರ್.
ನೀವು ಓದಿರೋದು ಏನು ಓದಿದ್ರೆ ಅದನ್ನು ಹೇಳಿ. ಯಾರೋ ಬಂದು ಕೇಳಿದ ತಕ್ಷಣ ಏನು ಓದಿದೆ ನಾಚಿಕೆ ಆಗ್ಬಿಟ್ಟು ನಿಮಗೆ, ನೀವು ಓದಿರೋದು ಎಸ್ ಎಲ್ ಸಿ, ನೀವು ಹೇಳೋದು ಡಿಗ್ರಿ, ಆ ಥರ ಹೇಳ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.
ಸರ್ ಒಟ್ಟಾರೆ ಎಷ್ಟು ಜನಸಂಖ್ಯೆ ಇದೆ ಸರ್ ಕರ್ನಾಟಕ ರಾಜ್ಯ?
ನಮ್ಮದು ಆರೂವರೆಯಿಂದ ಏಳು ಲಕ್ಷ ಜನಸಂಖ್ಯೆ ನಾವು ಇದ್ದೀವಿ. ಬರೀ ಕೊರಮರು, ಕೊರಚರು ಒಂದು ಎರಡು ಎರಡೂವರೆ ಲಕ್ಷವರೆಗೂ ಬರ್ತೀವಿ. ಈ ಸಮೀಕ್ಷೆಯಿಂದ ಅದು ಹೊರಬರುತ್ತೆ. ಅದಕ್ಕೆ ಎಲ್ಲರೂ ನಮ್ಮ ಕೊರಮ ಕೊರಚ ಜನಾಂಗದ ಎಲ್ಲ ಆ, ಸಮಸ್ತ ಕುಲಬಾಂಧವರು ಅವರವರ ಜಾತಿಯನ್ನು ಭಯ ಭೀತಿ ಇಲ್ಲದೆ, ನಿರ್ಭೀತಿಯಿಂದ ಮತ್ತು ಯಾವುದೇ ಸಂಕೋಚ ಇಲ್ಲದಂತೆ ಆ ಜಾತಿಯನ್ನು ಹೇಳ್ಕೊಳ್ಬೇಕು. ಇದು ಅಂಬೇಡ್ಕರ್ ಕೊಟ್ಟಿರೋ ನಮ್ಮ ಅವಕಾಶ ಇದು.